ಇದು ಬಹಳ ಒಂದು ಸಂತೋಷ ಆಗ್ತಾ ಇದೆ. ಇವತ್ತು ಈ ಮೂರು ವಿಭಾಗಗಳಲ್ಲಿ ಮಕ್ಕಳನ್ನು ಏಳನೇ ವರ್ಷದಿಂದ ಹದಿನಾಲ್ಕನೇ ವರ್ಷದವರೆಗೆ, ಅದು ಸೀನಿಯರ್ಸು, ಜೂನಿಯರ್ಸು, ಸಬ್ ಜೂನಿಯರ್ಸ್ ಅಂತ. ಈ ಸರ್ತಿಯಂತೂ ಮಕ್ಕಳ ಒಂದು ಉತ್ಸಾಹ, ಅವರ ಪೇರೆಂಟ್ಸದ್ದು ಒಂದು ಸಪೋರ್ಟಿಂದಾಗಿ ಬಹಳ ಸಂಖ್ಯೆಯಲ್ಲಿ ಮಕ್ಕಳು ಭಾಗವಹಿಸಿರುವುದಂತೂ ನಮಗೆ ಅಖಿಲ ಕರ್ನಾಟಕ ಮಕ್ಕಳ ಕೂಟಕ್ಕಂತೂ ತುಂಬ ಸಂತೋಷ ಪಡುವ ವಿಷಯ. ನಮ್ಮ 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 ಸಂಪಾದಕರು, ನಮ್ಮ ನಮ್ಮ ಚೆನ್ನೇಗೌಡರು ಬಹಳ ಒಂದು ಉತ್ಸಾಹದಿಂದ ಮತ್ತು ಅವರ ಸಿಬ್ಬಂದಿ ವರ್ಗ ಎಲ್ಲರೂ ಪ್ರತಿಯೊಬ್ಬರೂ ಇದರಲ್ಲಿ ಅವರ ಒಂದು ಒಂದು ಸಹಯೋಗ ಇದೆ. ಅದರ ಜೊತೆಯಲ್ಲಿ ನಮ್ಮ ಅಖಿಲ ಕರ್ನಾಟಕ ಮಕ್ಕಳ ಕೂಟವು ಇದು ಮೂರನೇ ವರ್ಷ ಆಗ್ತಾ ಇರುವುದು. ನಾವು ನಮ್ಮ ಸಂಪೂರ್ಣ ನಮ್ಮ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಅತಿ ಹೆಚ್ಚಿನ ಸಹಯೋಗ ಕೊಟ್ಟಿದ್ದಾರೆ. ಈಗ ನಮ್ಮ ನಮ್ಮ ಚೆನ್ನೇಗೌಡರು ಬಂದಿದ್ರು ಬಂದರು ಅಲ್ಲ, ನಾನು ಚೆನ್ನೇಗೌಡರ ವಿಷಯನೂ ಹೇಳ್ತಾ ಇದ್ದೀನಿ. ನಿಮ್ಮ ನಿಮ್ಮ ಸಿಬ್ಬಂದಿ ವರ್ಗದ ಸಹಾಯ ಮತ್ತು ಇದೊಂದು ಮೂರನೇ ವರ್ಷ ಅತ್ಯದ್ಭುತವಾಗಿ ನಡೆಯುವುದರಲ್ಲಿ ನಿಮ್ಮ ಒಂದು ಸಹಕಾರ ಇದು ನಿರಂತರ ಮುಂದುವರಿಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾ ತಮಗೆಲ್ಲ ನಾನು ವಂದನೆಗಳನ್ನು ಅರ್ಪಿಸ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ.